Hi hello friends, ಎಲ್ರಿಗೂ ನಮಸ್ಕಾರ. ನಾವೀಗ ಹೋಗ್ತಾ ಇದ್ದೀವಿ ಮಂತ್ರಾಲಯ. ಬೆಂಗಳೂರಿಂದ ಮಂತ್ರಾಲಯ ತ್ರೀ ಸೆವೆಂಟಿ ತ್ರೀ ಕಿಲೋಮೀಟರ್ಸ್ ಇದೆ. ನಾವು ಟಿ ಟಿ ಗಾಡೀಲಿ ಹೋಗ್ತಾ ಇದ್ದೀವಿ. ನೀವೇನಾದರೂ ಟ್ರೈನಲ್ಲಿ ಹೋಗೋ ಪ್ಲ್ಯಾನ್ ಇದ್ದರೆ ಒಂದು ತಿಂಗಳು ಮುಂಚೆನೇ ಟಿಕೆಟ್ನ ಬುಕ್ ಮಾಡಿಕೊಂಡ್ರೆ ಒಳ್ಳೆಯದು.
ಇಬ್ಬರಲ್ಲ ಒಬ್ಬರೀಗ ನಾನೆಂದು ನಿನಗರ್ಪಣೆ.
ರಾತ್ರಿ ಹತ್ತು ಗಂಟೆಗೆ ಬೆಂಗಳೂರಿಂದ ಬಿಟ್ವಿ. Seven and half an hour journey ಆಯಿತು. ಐದೂವರೆಗೆ ತುಂಗಭದ್ರಾ ನದಿ ದಂಡೆಯಲ್ಲಿ ಸೀದಾ ತಲುಪಿದ್ವಿ. ಅಲ್ಲಿ ಸ್ನಾನ ಮಾಡ್ಕೊಂಡು ರಾಯರ ದರ್ಶನಕ್ಕೆ ಅಲ್ಲಿಂದ ಹೊರಟ್ವಿ. ಏನು ನಿಮ್ಮ ಹೆಸರು?
ಮಲ್ಲೇಶ್ವರಿ ಪಕ್ಕಕ್ಕೆ ಬಾಗಿ.
ಹಾಂ, ನಿಮ್ಮ ಹೆಸರು? ಇದು ದೇವಸ್ಥಾನದ ಹಿಂಭಾಗ. ಇಲ್ಲಿಂದ ಕೂಡ ನೀವು ದೇವಸ್ಥಾನಕ್ಕೆ ಹೋಗ್ಬೋದು. ನಾವು ಇಲ್ಲಿಗೆ ಫಸ್ಟ್ ಟೈಮ್ ಬಂದಿದ್ದರಿಂದ ನಾವು ಇದೇ ರೂಟಲ್ಲೇ ಹೋದ್ವಿ. ಇಲ್ಲಿಂದ ಒಳಗೆ ಮೊಬೈಲ್ ಎಂಟ್ರಿ ಇಲ್ಲ, ಹಾಗಾಗಿ.
ಹತ್ತು ಗಂಟೆಗೆ ದರ್ಶನ ಮುಗೀತು. ಅನ್ನದಾಸೋಹದ ಟೈಮಿಂಗ್ಸು ಹನ್ನೆರಡು ಗಂಟೆ ಇತ್ತು. ಹಂಗಾಗಿ ನಾವು ಮನೆಯಿಂದನೇ ಲಂಚ್ನ ತೊಗೊಂಡು ಬಂದಿದ್ವಿ. ಅಲ್ಲಿಂದ ಪಂಚಮುಖಿ ಆಂಜನೇಯ ದೇವಸ್ಥಾನ ಕಡೆ ಹೋಗೋ ದಾರಿಲಿ ಒಂದು ಮರದ ಕೆಳಗಡೆ ಲಂಚ್ನ ಮುಗಿಸಿದ್ವಿ. ಅಲ್ಲಿನ ಕೆಲವು ದೃಶ್ಯಗಳು ಹೀಗಿದ್ವು. ಅಲ್ಲಿಂದ ಸೀದಾ ಪಂಚಮುಖಿ ಆಂಜನೇಯನ ದರ್ಶನಕ್ಕೆ ಬಂದ್ವಿ. ಇಲ್ಲಿ ಇಷ್ಟೊಂದು ಜನ ರಶಲ್ಲಿ ಹೋಗ್ತಿದ್ರು. ಇಲ್ಲಿ ನೋಡಿ ಒಂದು ನಾಯಿ ಹೆಂಗೆ ಮಲ್ಕೊಂಡಿದೆ ಅಂತ. ಆಹಾ, ಸ್ವರ್ಗ. ಇದು ಪಂಚಮುಖಿ ಆಂಜನೇಯನ ಪಾದ. ಈ ಜಾಗ ಕೂಡ ಇತಿಹಾಸ ಪ್ರಸಿದ್ಧವಾಗಿದೆ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಹನ್ನೆರಡು ವರ್ಷಗಳ ಕಾಲ ತಪಸ್ಸು ಮಾಡಿದರು ಅಂತ ಇತಿಹಾಸದಲ್ಲಿದೆ. ಆ ತಪಸ್ಸು ಮಾಡುವಾಗ ಹನುಮಂತ ಪಂಚಮುಖಿಯಾಗಿ ದರ್ಶನ ನೀಡಿದ್ರಂತೆ ಅಂತ ಒಂದು ಪುರಾಣ. ಈ ಜಾಗ ಬಂದು ರಾಯಚೂರು ತಾಲೂಕಿನ ಗಾಂದಲ್ ಎಂಬ ಊರಿನಲ್ಲಿದೆ. ಇಲ್ಲಿ ಕೂಡ ಮೊಬೈಲ್ ಪ್ರವೇಶ ಇಲ್ಲ ಒಳಗಡೆ. ಹಂಗಾಗಿ ದರ್ಶನ ಮಾಡಿಕೊಂಡು ಅಲ್ಲಿಂದ ರಾಯಚೂರು ತಾಲೂಕಿನ ದೇವಸೂಗೂರಿನಲ್ಲಿರೋ ಸೂಗೂರು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ಹುಡುಗರೆಲ್ಲ ದೇವಸ್ಥಾನದಲ್ಲೇ ಬುಗುರಿ ಆಡ್ತಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ನಾವು ಬುಗುರಿ ಆಡಿದ್ದೆಲ್ಲ ನೆನಪಾಯಿತು. ಇಲ್ಲಿ ತಾತ ಏನೋ ಫುಲ್ಲು ಫ್ಯಾನ್ ಕೆಳಗಡೆ ಒಳ್ಳೆ ನಿದ್ದೆ ಮಾಡ್ತವ್ರೆ. ಕನಸಲ್ಲಿ ಏನೋ ಕೈ ಎತ್ಕೊಂಡು ಫುಲ್ಲು ಡ್ಯಾನ್ಸ್ ಗಿನ್ಸ್ ಎಲ್ಲ ಆಡ್ತಿರ್ಬೇಕು, ಅದಕ್ಕೆ ಈ ಥರ ಕೈ ಎತ್ತಿದ್ದಾರೆ.
ಹಾಯ್ ಗೌರಮ್ಮ,
ಏನೇ ಆಗೈತೆ ಹೇಳು.
ಏನ್ ಸಮಾಚಾರ?
ಇನ್ನೇನು ಊಟ ಮಾಡಿದ್ವಿ, ಮಲ್ಕೊಂಡ್ವಿ, ನಿದ್ದೆ ಚೆನ್ನಾಗಿ ಬಂದ್ಬಿಡ್ತು. ಇನ್ನೇನು ಇದನ್ನೊಂದು ದೇವಸ್ಥಾನ ನೋಡ್ಕೊಂಡು
ಹಾ,
ಶ್ರೀಶೈಲ ಮಲ್ಲಿಕಾರ್ಜುನ ಒಂದ್ ನೋಡ್ಕೊಂಡು ಹೋಗೋದು.
ಶ್ರೀಶೈಲ ನೋಡ್ಕೊಂಡ್ರೆ ಜೀವನ ಸಾರ್ಥಕ.
ಹ್ಞೂ, ಸಾರ್ಥಕ ಆಯ್ತು ಅಲ್ಲಿ.
ಹ್ಮ್ ಮಿಸ್ಟರ್ ಬಸವರಾಜ್ ಅವರೇ, ಏನ್ ಅನ್ಸ್ತು ನಿಮ್ಗೆ?
ನಮಗೆಲ್ಲ ಚೆನ್ನಾಗಂತ.
ಹೇಳ್ಬೇಕಾದ್ರೆ ಸ್ವಲ್ಪ ಜೋರಾಗಿ ಹೇಳ್ರಿ.
ನಾವು ತಿನ್ಬೇಕಾದ್ರೆ ಜಾಸ್ತಿ ತಿನ್ನೋದು, ಮಾತಾಡೋದು ಕಡಿಮೆ, ಹೋಗ್ಬೇಕಾದ್ರೆ ಜಾಸ್ತಿ ಡ್ಯಾನ್ಸ್ ಮಾಡೋದು.
ಹಾ ಹಾ ಹಿಂಗೆ ಅನ್ಸ್ತಮ್ಮ?
ಎಲ್ಲ ಚೆನ್ನಾಗಿತ್ತು ದೇವಸ್ಥಾನ ಎಲ್ಲ.
ಹಾ ಹಾ ಹಾ
ಸೂಗುರೇಶ್ವರಗೂ ನೋಡಿದ್ವಿ, ಅಲ್ಲಿ ಊಟ ಮಾಡಿದ್ವಿ, ಎಲ್ಲ ಸಮಾಧಾನ ಆಯ್ತು.
ಅಷ್ಟೇ ಕೇಳಬೇಕು.
ಏನಂತ
ಯಾವ ಊರು ನಿಮ್ಮದು?
ಬೆಂಗಳೂರು.
ಬೆಂಗಳೂರಾ? ಎಲ್ಲಿಂದ ಬಂದಿದ್ದು? ಬೆಂಗಳೂರಿಂದ?
ಬೆಂಗಳೂರಿಂದಾನೇ ಬಂದಿದ್ದು, ಅಲ್ಲಿಗೆ ಹೋಗ್ಬೇಕು.
ಅದೇ ಬೆಂಗಳೂರಾಗ ಎಲ್ಲಿ?
ಅದೆಲ್ಲ ಕೇಳಿ ನೀನು.
ಕ್ವಶನ್ ಕೇಳ್ತಾ ಇದ್ದ, ಆನ್ಸರ್ ಹೇಳು. ಬೆಂಗಳೂರಾಗ ಎಲ್ಲಿ ಎಲ್ಲಿ ಕೆಲ್ಸಕ್ಕೆ ಹೋಗೋದು?
ಕೊಡಿ, ನೀವೆಲ್ಲ ಹೋಗೋದು?
ನಾವೆಲ್ಲ ಹೋಗ್ತಾ ಇದೀವಿ, ಹೋಗ್ತಾರ ನೀನು.
ಓ ಸರ್ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಏನ್ ಸರ್ ನೀವು ಬರೀ ಸೈಲೆಂಟ್ ಆಗಿ ಕೂತ್ಕೊಂಡ್ಬಿಟ್ರಿ?
ಏನು ಮಾಡೋದು
ಜೋಸಲ್ಲಿ ಅವಾಗೆಲ್ಲ ಸಾಂಗ್ ಎಲ್ಲ ಆಡ್ಬಿಟ್ರಿ, ಇವಾಗ ನೋಡಿದ್ರೆ ಸೈಲೆಂಟ್ ಆಗಿ ಕೂತ್ಕೊಂಡ್ಬಿಟ್ರಿ, ಹೆಂಗೆ?
ಈಗ? ಇನ್ನೂ ಗಾಡಿ ಪಿಕಪ್ ಆಗಿಲ್ಲ ಸರ್, ಇನ್ನೂ ಗಾಡಿ ಇನ್ನೂ ಪಿಕಪ್ ಆಗಿಲ್ಲ.
ಹಾ ಹಾ ರಾತ್ರಿ ಏನ ತಗೊಂಡ್ರ?
ಏ ಏನು
ತಗೊಂಡ್ರೆ ಪಿಕಪ್ ಆಗುತ್ತಾ?
ಮಾನ ಮರ್ಯಾದೆ ಐತೆ ನಾವು.
ನಮಗಂತೂ ಯಾವ್ದು ಇಲ್ಲ. ಅದೇ ಹೆಂಗಿತ್ತು ಸರ್ ಪ್ರಯಾಣ?
ಚೆನ್ನಾಗೈತೆ.
ಯಾವ್ದು ಇಷ್ಟ ಆಯ್ತು?
ಎಲ್ಲದು ಇಷ್ಟನೇ, ದುಡ್ಡು ಇಷ್ಟ ಆಗಿಲ್ವಾ?
ಹಾ,
ಹ್ಞೂ
ಕಾಸು ಕೊಟ್ರೆ ಕಜ್ಜಾಯ ಇಲ್ಲಿ.
ಹಾಂ, ಮತ್ತೆ ಪುಕ್ಸಟ್ಟೆ ಕೊಟ್ಬಿಡ್ತಾರೇನಪ್ಪ ಕಜ್ಜಾಯ?
ಪುಕ್ಸಟ್ಟೆ ಅಲ್ಲಿ ಇದರಲ್ಲಿ ಮಂತ್ರಾಲಯದಲ್ಲಿ ನೀರು ಸಿಕ್ತು ಸರ್, ಕುಡಿದ್ರಾ? ಪುಕ್ಸಟ್ಟೆ ಯಾವ್ದು ಬಿಡಬಾರ್ದು.
ಹ್ಞೂ, ಕುಡ್ದು. ಹ್ಞೂ, ನಡಿ ಮುಂದಕ್ಕೆ ಹೋಗು.
ನಿಮ್ಗೆ ಹೆಂಗಿತ್ತು?
ಚೆನ್ನಾಗಿತ್ತು,
ಹಾ, ಎಲ್ಲ ಇಷ್ಟ ಆಯ್ತಾ?
ಎಲ್ಲ ಇಷ್ಟ ಆಯಿತು.
ಯಾವ್ದು ಜಾಸ್ತಿ ಇಷ್ಟ ಆಯ್ತು?
ಈಗ ನೋಡೋದೇ ಪ್ಲೇಸ್ ಇಷ್ಟ ಆಗ್ತೈತಿ ಶ್ರೀಶೈಲ.
ಶ್ರೀಶೈಲ. ಓ ಬಂದ್ರು.
ಓ ಬನ್ನಿ ಸರ್.
ಏನ್ ಸರ್, ಎಷ್ಟು ವರ್ಷ ಆಯ್ತು ನಿಮ್ಮ ನೋಡಿ?
ಅಯ್ಯೋ ನೋಡಿ ಸರ್, ಚೆನ್ನಾಗಿ ನೋಡಿ ಸರ್, ಹಿಂಗೆ ಇದ್ದೀನಿ ನೋಡಿ ಸರ್.
ಹಂಗೆ ಇದೀರಾ?
ಹಾಂ, ಹಿಂಗೆ ಇದ್ದೀನಿ ನೋಡಿ ಸರ್.
ಆ, ಮತ್ತೆ ಏನ್ ಸರ್ ಸಮಾಚಾರ?
ಎಲ್ಲ ಹೇಳ್ಬೇಕು ಸರ್, ಸಮಾಚಾರ ಹೇಳ್ಬೇಕಂದ್ರೆ ನೂರ ಒಂದು ರೂಪಾಯಿ ಅಡಿಕೆಲೆ ಇಡ್ಬೇಕು ಸರ್, ಎಲ್ಲ ಹೇಳ್ತೀನಿ.
ಆ, ನಮ್ಮ ಹತ್ರ ನೂರು ರೂಪಾಯಿ ಇಲ್ಲ, ಒಂದ್ ರೂಪಾಯಿ ಐತೆ ಇಡೋಣ ಸರ್.
ಅದೇ ಇಟ್ಬಿಡಿ ಸಾಕು
ನಿಮ್ಗೆ ಯಾವ್ದು ಇಷ್ಟ ಆಯ್ತು ಸರ್?
ಸರ್. ನಮಗೆ ಪ್ಲೇಸ್ ಎಲ್ಲ ಇಷ್ಟ ಆಯಿತು. ವೀರಭದ್ರೇಶ್ವರನ ದೇವಸ್ಥಾನ, ಆಮೇಲೆ ಮಂತ್ರಾಲಯ ರಾಘವೇಂದ್ರ ಸ್ವಾಮಿ, ಆಮೇಲೆ ಪಂಚಮುಖಿ ಗಣಪತಿ ಎಲ್ಲ ಇಷ್ಟ, ಚೆನ್ನಾಗಿ ಇಷ್ಟ ಆಯಿತು ಸರ್.
ಹಾ ಹಾ ಹಾ
ಚೆನ್ನಾಗಿ ನೋಡಿದ್ವಿ.
ಪಂಚಮುಖಿ ಆಂಜನೇಯ ಸರ್ ಅದು.
ಹಾಂ, ಆಂಜನೇಯ
ನಿಮ್ಮ ಮಿಸ್ಸಸ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್. ನಮ್ಮ ಮಿಸ್ಸಸ್ ಫುಲ್ ಜೋಶಲ್ಲಿದ್ದಾರೆ ಸರ್ ಈಗ.
ಈಗ?
ಹಾಂ, ಅವ್ರಿಗೀಗ ಹೂವು ಹೂವು ಬೇಕು, ಹೂವು ಕೊಡಿಸ್ಬೇಕು.
ಹಾ ಹಾ
ನೋಡ್ತಾ ಇದ್ದೀವಿ, ಹೂವು ಕಾಣ್ತಾ ಇಲ್ಲ ಎಲ್ಲೋ.
ನೀವು ಬಿಡಿ ಸರ್, ಕೇಳಿದ ತಕ್ಷಣ ಹನುಮಂತರ ಲಂಕೆನೆ ಹಾರ್ಬಿಟ್ಟು ಸಾಮಾನು ಕೊಡ್ತೀರಾ?
ತರ್ತೀವಿ, ಕೊಡ್ತೀವಿ ಸರ್.
ಹಾ,
ಯಾಕಂದ್ರೆ ಅವ್ರು ಕೇಳೋದು ಹೆಚ್ಚು, ನಾವು ಕೊಡೋದು ಹೆಚ್ಚು ಸರ್.
ಪ್ರೀತಿ ಜಾಸ್ತಿ.
ಹಾಂ, ಜಾಸ್ತಿ ಸರ್.
ಹಾ,
ಹೆಂಗ್ ಸರ್ ಇವೆಲ್ಲ?
ಸರ್ ಅದು ಹಂಗೆ ಬರುತ್ತೆ ಸರ್ ಎಲ್ಲ.
ಹಾ,
ಹಾಂ, ನಮಗೆ ಅಲ್ಲ ಎಲ್ಲರಿಗೂ ಬರುತ್ತೆ ಸರ್ ಅದು.
ಎಲ್ಲರಿಗೂ ಬರುತ್ತೆ.
ಹಾಂ, ಬರು.
ಏ ನಾವ್ ಅಲ್ಲಿ ಫಾರೆಸ್ಟ್ ನೋಡ್ಬೇಕು ಹೋಗ ಮುಂದ್ಕಲ್ಲಿ.
ಓ ಗುಂಡು ಸರ್ ನಮಸ್ಕಾರ.
ಹ್ಞೂ ನಮಸ್ಕಾರ.
ಏನ್ sir full journey full last ಸೀಟಲ್ಲೇ ಕುತ್ಕೊಂಡ್ ಬಂದ್ಬಿಟ್ರಿ, ಹೆಂಗಿತ್ತು ಜರ್ನಿ?
ಚೆನ್ನಾಗಿತ್ತು.
ಸ್ಕೂಲ್ ರಜಾ ಹಾಕೊಂಡು ಟ್ರಿಪ್ಪಿಗೆ ಬಂದಿದ್ದೀರಾ, ಹೆಂಗಿತ್ತು ಕತೆ?
ಸುಮ್ಮನಿರು, ಮಾನ ಮರ್ಯಾದೆ ಎಲ್ಲ ತೆಗಿಬೇಡ. ಯಾರನ್ನ ನೋಡಿದರೆ ಮಕ್ಕುಗಿತಾರ ಆಮೇಲೆ.
ಓ ಅನೀಸ್ ಅವರು
ಹಾ, ಹೇಳು ಹೇಳು.
ಫುಲ್ಲು ಡ್ಯಾನ್ಸು ಇದ್ರಿ ಬೆಳಗ್ಗೆ ಎಲ್ಲ ಡ್ಯಾನ್ಸ್ ಮಾಡಕ್ ಯಾರು ಸಿಗ್ಲಿಲ್ಲ ಅಂತ.
ನಾವ್ ಯಾವಾಗ್ಲೂ ಆಕ್ಟಿವ್ ಆಗೇ ಇರ್ತೀವಿ.
ಮತ್ತೆ ಹೆಂಗಿತ್ತು ಜರ್ನಿ?
ಜರ್ನಿ ಚೆನ್ನಾಗಿತ್ತು.
ಯಾವ್ದು ಇಷ್ಟ ಆಯ್ತು?
ನೆಕ್ಸ್ಟ್ ಹೋಗೋ ಶ್ರೀಶೈಲದಲ್ಲಿ ಇರೋ ಪ್ಲೇಸಸ್ ಇಷ್ಟ ಆಗ್ಬೇಕು.
ಹಾ, ಹೆಂಗಿತ್ತು ಜರ್ನಿ?
ಸೂಪರ್.
ಹಾ
ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿದೀವಿ, ಎಲ್ಲ ಫ್ರೆಶ್ ಆಗಿದ್ದೀವಿ.
ಹಾ ಹಾ ನಮಸ್ಕಾರ.
ನಮಸ್ಕಾರ, ಹೇಳಿ ಸರ್.
ಆ ನಮ್ ಜೊತೆ ಎರಡನೇ ಟ್ರಿಪ್ ಬರ್ತಿದ್ದೀರಾ, ಏನ್ ಅನ್ಸ್ತಾ ಇದೆ?
ಖುಷಿ ಆಗ್ತಾ ಇದೆ.
ಹಾ,
ನೀವು ಹೇಳಿದ್ರೆ ನಾವು ಕೇಳ್ತೀವಿ.
ಟಿಫನ್ ಮಾಡಿದ್ರಾ?
ಮಾಡ್ಬೇಕು ಇವಾಗ.
ಯಾವ ಗಾಡಿ ಮಲ್ಕಂತೀರಾ, ಏನ್ ಅನ್ಸ್ತದೆ?
ಏನು ಅನ್ಸಲ್ಲ, ತುಂಬ ಖುಷಿ ಆಗುತ್ತೆ.
ರೂಢಿ ಆಗ್ತಾ ಇದೆ ನಿಮ್ಗೂ ಗಾಡಿಗೂ?
ಅಭ್ಯಾಸ ಆಗಿದೆ. ಹೌದು.
ಎರಡರಲ್ಲಿ ಯಾವ್ದು ಚೆನ್ನಾಗಿರ್ತದೆ? ದೇವಸ್ಥಾನದ ಕಡೆ ಹೋಗೋದಾ ಇಲ್ಲ ಈ ಮೋಜು ಮಸ್ತಿ ಕಡೆ ಹೋಗೋದಾ?
ದೇವಸ್ಥಾನ ಕಡೆ ಹೋಗೋದು.
Okay sir.
Okay sir.
ನೋಡಿ ಫ್ರೆಂಡ್ಸ್, ಇಷ್ಟು ನಮ್ಮ ಈ ಟ್ರಿಪ್ಪಿಗೆ ಬಂದಿರೋ ಎಲ್ಲ ಸದಸ್ಯರು ಹೇಳಿದ್ದು. ಇಲ್ಲಿಂದ ಜರ್ನಿ ಮುಂದುವರಿಯುತ್ತೆ. ಜೈ ಹಿಂದ್, ಜೈ ಕನ್ನಡ ಮಾತೆ, ಒಂದೇ ಮಾತರ. ಟಿಪ್ಪು ಸುಲ್ತಾನ್, ದಾಸರಳ್ಳಿ ಎಲೈಟ್ ಕಂಬ, ಕರಿ ಟಿವಿ, ಬೆಂಗಳೂರು.